ANMR ನ್ಯೂಸ್ಗೆ ಸ್ವಾಗತ.
ನಿಮ್ಮ ದೃಷ್ಟಿ ನಿಮ್ಮ ಜೀವನದ ಬೆಳಕು. ಇದನ್ನು ಕಾಪಾಡುವುದು ನಮ್ಮ ಜವಾಬ್ದಾರಿ. 20 ವರ್ಷಕ್ಕಿಂತ ಹೆಚ್ಚು ಅನುಭವ ಹೊಂದಿರುವ ಪರಿಣಿತ ಕಣ್ಣಿನ ತಜ್ಞರ ತಂಡ, ಅತ್ಯಾಧುನಿಕ ಯಂತ್ರೋಪಕರಣ ಹೊಂದಿರುವ ಯಶಸ್ವಿ ಶಸ್ತ್ರಚಿಕಿತ್ಸೆಗಾಗಿ ಭೇಟಿ ಕೊಡಿ. ಜಿಎಫ್ ಕಣ್ಣಿನ ಆಸ್ಪತ್ರೆ, ಬೂರ್ಗಮಕ್ಕಳಹಳ್ಳಿ, ಚಿಂತಾಮಣಿ. ಸೇವಾ ಸಮಯ ಸೋಮವಾರದಿಂದ ಶನಿವಾರದವರೆಗೂ ಬೆಳಗ್ಗೆ 9ರಿಂದ ಸಂಜೆ 7ರವರೆಗೂ. ಆಸ್ಪತ್ರೆಯ ಪ್ರಮುಖ ಸೇವೆಗಳು: ರೆಟಿನಾ ಕ್ಲಿನಿಕ್, ಸಂಪೂರ್ಣ ರೆಟಿನಾ ಸೇವೆಗಳು, ಡಯಾಬಿಟಿಕ್ ರೆಟಿನೋಪತಿ ತಪಾಸಣೆ ಹಾಗೂ ಚಿಕಿತ್ಸೆ, ರೆಟಿನಾ ಲೇಸರ್ ಚಿಕಿತ್ಸೆ, ರೆಟಿನಾ ಶಸ್ತ್ರಚಿಕಿತ್ಸೆಗಳು, ಮಾಕ್ಯುಲರ್ ಡಿಜನರೇಷನ್ ಚಿಕಿತ್ಸೆ, ರೆಟಿನಾ ಡಿಟ್ಯಾಚ್ಮೆಂಟ್ ಶಸ್ತ್ರಚಿಕಿತ್ಸೆ, ಯುವಿಟೈಟಿಸ್ ಹಾಗೂ ಇತರೆ ರೆಟಿನಾ ಸಂಬಂಧಿತ ಕಾಯಿಲೆಗಳ ಚಿಕಿತ್ಸೆ, ಕಣ್ಣೀರಿನ ನಾಳದ ತೊಂದರೆಗಳಾದ ಡಿಸಿಟಿ ಮತ್ತು ಡಿಸಿಆರ್ ಶಸ್ತ್ರಚಿಕಿತ್ಸೆ. ಆಸ್ಪತ್ರೆಯ ಇತರ ಪ್ರಮುಖ ಸೇವೆಗಳು: ಮೋತಿಬಿಂದು ಶಸ್ತ್ರಚಿಕಿತ್ಸೆಗಳು, ಗ್ಲಾಕೋಮಾ ಶಸ್ತ್ರಚಿಕಿತ್ಸೆಗಳು, ಕಣ್ಣು ಜಾರು ಶಸ್ತ್ರಚಿಕಿತ್ಸೆಗಳು, small incision cataract surgery, micro incision cataract surgery, phaco surgery, laser surgery, ಎಲ್ಲ ರೀತಿಯ ಲೆನ್ಸ್ಗಳಾದ Indian lens, foreign lens, Alcon, Johnson and Johnson, C3R, keratoconus treatment, vitreoretinal surgery facility ಲಭ್ಯ. ಯಶಸ್ವಿನಿ ಹಾಗೂ ಆರೋಗ್ಯ ವಿಮಾ ಸೌಲಭ್ಯಗಳು, ಆಪ್ಟಿಕಲ್ ಸೇವೆಗಳು, ಗುಣಮಟ್ಟದ ಚಶ್ಮೆಗಳು ಹಾಗೂ ಲೆನ್ಸ್ಗಳು ಜಿಇಎಫ್ ಕಣ್ಣಿನ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 9606084531, ಸ್ಥಿರ ದೂರವಾಣಿ 0815429992ಗೆ ಸಂಪರ್ಕಿಸುವುದು.
ನಿಮ್ಗೆ ಹೆಂಗೆ ಹೆಸರಿಟ್ಟಿರ್ತಾರಲ್ಲ, ಮತ್ತು ನಾ ಹುಟ್ಟಿದಾಗ ನಮ್ಮಪ್ಪ ನಮ್ಮ ಒಂದು ಹೆಸರು ಇಟ್ಟಿರ್ಬೇಕಲ್ಲ ನನಗೆ. ನಮ್ಮ ತಂದೆ ತಾನೇ ಒಂದು ಹೆಸರು ಇಟ್ಟಿರ್ತಾನೆ. ಆ ಹೆಸರನ್ನು ನೀವು ಯಾರು ಕರೆದಲ್ಲ? ನಮ್ಮ ತಂದೆ ತಾಯಿ ಇಟ್ಟ ಹೆಸರು ನೀವು ಯಾರೂ ಕರೀಲಿಲ್ಲ. ನಾವು 14/10/2008 ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ರಾಜನಹಳ್ಳಿಯಲ್ಲಿ ಪಟ್ಟಾಭಿಷೇಕ ಆಯ್ತಲ್ಲ, ಆವಾಗ ನಮ್ಮ ಗುರುಗಳು ಒಂದು ಹೆಸರನ್ನು ನಾಮಕರಣ ಮಾಡಿದ್ರು, ವಾಲ್ಮೀಕಿ ಪ್ರಸನ್ನಾನಂದ ಸ್ವಾಮಿಗಳು ಅಂತೇಳಿ. ಆ ಹೆಸರನ್ನ ಕರೆದ್ರಿ, ಆ ಹೆಸರನ್ನ ಸಂಬೋಧನೆ ಮಾಡಿದ್ರಿ, ಹೌದಲ್ಲ? ಹೀಗೆ ರತ್ನಾಕರ, ರತ್ನಾಕರ ಯಾರು? ಮಹರ್ಷಿ ವಾಲ್ಮೀಕಿಯವರ ತಂದೆ ತಾಯಿ ಹೆಸರು. ಆ ರತ್ನಾಕರ ಬೇಡನಾಗಿದ್ದ, ಬ್ಯಾಟಿ ಆಡ್ಕೊಂಡು ಜೀವನ ಮಾಡ್ತಾ ಇದ್ದ. ನಮ್ಮ ಸಾಮಾಜಿಕ ಶ್ರೇಣೀಕೃತ ವ್ಯವಸ್ಥೆಯಲ್ಲಿ ಕುಲ 18 ಜಾತಿಗಳಿದಾವೆ. ನೀವು ಯಾವುದೇ ಜಾತಿಯವ್ರನ್ನ ಕೇಳ್ರಿ, ನಿಮ್ಮ ಜಾತಿಯ ಮೂಲ ಕಸುಬು ಯಾವುದು, ನಿಮ್ಮ ಜಾತಿಯ ಮೂಲ ಕಾಯಕ ಯಾವುದು ಅಂತ ಹೇಳಿ ನೀವು ನಿಮ್ಮೂರಿನಲ್ಲಿರ್ತಕ್ಕಂಥ ಸಮಾಜದವ್ರನ್ನ ಕೇಳ್ರಿ, ಎಲ್ಲ ಜಾತಿ ಜನಾಂಗದವರು ಅವರ ಜಾತಿಯ ಮೂಲ ಕಾಯಕವನ್ನ, ಮೂಲ ಕಸಬನ್ನ ಹೇಳ್ತಾ ಹೋಗ್ತಾರೆ. ಈ ನಾಡಿನ ಒಕ್ಕಲಿಗ ಸಮುದಾಯದವ್ರನ್ನ ಕೇಳ್ರಿ, ನಿಮ್ಮ ಭಾಗದಾಗ ಭಾಳ ಇದಾರೆ ಅವರು. ನೀವು ಒಕ್ಕಲಿಗ ಸಮುದಾಯದವ್ರನ್ನ ಕೇಳಿದ್ರೆ ಅವ್ರನ್ನ ಹೇಳ್ತಾರೆ, ವ್ಯವಸಾಯ ನಮ್ಮ ಮೂಲ ಕಸುಬು ಅಂತ ಹೇಳ್ತಾರೆ ಅವರು. ನೀವು ಈ ನಾಡಿನ ಹಾಲು ಮತ್ತು ಸಮಾಜ ಅಥವಾ ಕುರು ಸಮಾಜದವ್ರು ಕೇಳಿದ್ರೆ ಏನು ಹೇಳ್ತಾರೆ ಹೇಳ್ರಿ?
ಕುರಿಯನ್ನ ಮೇಯಿಸ್ತಕ್ಕಂಥದ್ದು, ಕುರಿಯನ್ನ ಕಾಯ್ತಕ್ಕಂಥದ್ದು ನಮ್ಮ ಜಾತಿ ಕಸಬು. ಏನಂತ ಹೇಳ್ರಿ? ರಾಮಾಯಣ ಅಂದ್ರೆ ಏನು? ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನು ಏನಂತ ಕರೆದ್ರು? ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನು ಏನಂತ ಕರೆದ್ರು? ಮಹಾಭಾರತ ಅಂತ ಕರೆದ್ರು. ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರೆ, ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ಜಗಳವನ್ನ, ಗಲಾಟೆಯನ್ನ, ಯುದ್ಧವನ್ನ ಏನಂತ ಕರೆದ್ರು? ಮಹಾಭಾರತ ಅಂತ ಕರೆದ್ರು. ಈಗ ಧೃತರಾಷ್ಟ್ರ ಮಹಾರಾಜ ಸಿಂಹಾಸನದಲ್ಲಿ ಕುತ್ಕೊಂಡಿದ್ದ. ಈಗ ನಮ್ಮ ಹಾಕಿರಲ್ಲ ಇಂಥವ್ರು, ಅವರೆಲ್ಲ ರಾಜರಲ್ಲ ಅವರು. ಇಂಥ ದೊಡ್ಡ ಸಿಂಹಾಸನದ ಮೇಲೆ ಕುತ್ಕೊಂಡಿದ್ದ. ಅವರ ತಮ್ಮನ ಮಕ್ಕಳು ಯಾರು? ಅವ್ರ ತಮ್ಮನ ಮಕ್ಕಳು ಯಾರು? ಧೃತರಾಷ್ಟ್ರ ತಮ್ಮನ ಮಕ್ಕಳು ಯಾರು? ಪಾಂಡವರು. ಕರೆಕ್ಟ್, ಚಪ್ಪಾಳೆ ತಟ್ಟರು ಅವ್ರಿಗೆ. ಧೃತರಾಷ್ಟ್ರ ಮಹಾರಾಜನ ತಮ್ಮ ಪಾಂಡವ, ಅವನ ಮಕ್ಕಳು 5 ಜನ ಪಾಂಡವರು. ಅದರಲ್ಲಿ ದೊಡ್ಡವ ಯಾರು? ಧರ್ಮರಾಯ. ಕರೆಕ್ಟ್. ಧರ್ಮರಾಯ ಅವ್ರ ದೊಡ್ಡಪ್ಪನ ಕೇಳ್ತಾನೆ, ಮಾತಾಡ್ಬೇಡಪ್ಪ. ಧರ್ಮರಾಯ ಅವ್ರ ದೊಡ್ಡಪ್ಪನ ಕೇಳ್ತಾನೆ, ದೊಡ್ಡಪ್ಪ ನಾವು ನಿಮ್ಮ ತಮ್ಮನ ಮಕ್ಕಳು, ನಮಗೂ ಕೂಡ ಈ ರಾಜ್ಯದಲ್ಲಿ ಅರ್ಧ ಅಧಿಕಾರ ಮತ್ತು ಅರ್ಧ ಆಸ್ತಿ ಕೊಡು ಅಂತ ಕೇಳ್ತಾನೆ. ಅವಾಗ ಧೃತರಾಷ್ಟ್ರನ ಮಗ ದುರ್ಯೋಧನ ಎದ್ದು ನಿಂತ ಹೇಳ್ತಾನ, ಈ ರಾಜ್ಯದಲ್ಲಿ ಅರ್ಧ ಅಧಿಕಾರ ಅರ್ಧ ಆಸ್ತಿ ಅಲ್ಲ, ಒಂದು ಸೂಜಿ ಮೊನೆಯಷ್ಟು, ಒಂದು ಸೂಜಿ ಮೊನೆ ಅಂದ್ರೆ ಎಷ್ಟು? ಒಂದು ಪಾಯಿಂಟ್ ಬಿಂದು ಅಷ್ಟು ಕೂಡ ಜಾಗ ಕೊಡಲ್ಲ ಅಂತೇಳಿ ಕಡ್ಡಿ ಮುರಿದಂಗೆ ಹೇಳ್ಬಿಡ್ತಾನೆ. ಆವಾಗ ಸಂಧಾನಕ್ಕೆ ಯಾರು ಬರ್ತಾರೆ? ಪಂಚಾಯತಿ ಮಾಡಕ್ಕೆ ಯಾರು ಬರ್ತಾರೆ? ಯಾರು ಬರ್ತಾರ? ಶ್ರೀಕೃಷ್ಣ ಪರಮಾತ್ಮ ಬರ್ತಾನ. ಧೃತರಾಷ್ಟ್ರ ಮಹಾರಾಜನಿಗೆ ಹೇಳ್ತಾನೆ, ನಿಮ್ಮ ತಮ್ಮನ ಮಕ್ಕಳಪ್ಪ ಅವರು, ಅವ್ರಿಗೂ ಕೂಡ ಈ ಆಸ್ತಿ ಒಳಗ ಈ ರಾಜ್ಯದಲ್ಲಿ ಅರ್ಧ ಅಧಿಕಾರ ಮತ್ತು ಅರ್ಧ ಆಸ್ತಿ ಕೊಡಪ್ಪ ಅಂತ ಹೇಳ್ತಾನ. ಮತ್ತ ದುರ್ಯೋಧನ ಎದ್ ನಿಂತೆ, ಈ ರಾಜ್ಯದಲ್ಲಿ ಅರ್ಧ ಅಧಿಕಾರ ಮತ್ತು ಅರ್ಧ ರಾಜ್ಯ ಮತ್ತು ಅರ್ಧ ಅಧಿಕಾರ ಅಲ್ಲ, ಮತ್ತೆ ಸೂಜಿ ಮುನೆಯಷ್ಟು ಕೂಡ ಕೊಡಲ್ಲ ಅಂತೇಳಿ ಕಡ್ಡಿ ಮುರಿದಂಗೆ ಹೇಳ್ಬಿಡ್ತಾನೆ. ಆವಾಗ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದ್ರ ಮಧ್ಯೆ ಏನ್ ಸ್ಟಾರ್ಟ್ ಆಯ್ತು? ಏನ್ ಸ್ಟಾರ್ಟ್ ಆಯ್ತು? ಮಹಾಭಾರತ ನೋಡ್ರಿ ನೀವೆಲ್ಲ. ಅದೆಲ್ಲ ನಡೆದಿದ್ದೆ ಅದಕ್ಕೆ, ಆಸ್ತಿಗಾಗಿ ಅಧಿಕಾರಕ್ಕಾಗಿ. ಇವತ್ತು ರಾಜ್ಯದಲ್ಲಿ ದೇಶದಲ್ಲಿ ನಡ್ತೈತಿಲ್ಲ, ನಡ್ತೈತಿಲ್ರಪ್ಪ. 2023 ಅಸೆಂಬ್ಲಿ ಚುನಾವಣೆ ಒಳಗ ಅಧಿಕಾರ ಹಿಡ್ಕೋಬೇಕು ಅಂತೇಳಿ ಏನೆಲ್ಲ ಪ್ರಹಾಸ ನಡೆದವಲ್ಲ. ಒಂದು ಮನೆಯೊಳಗೆ ಇಬ್ಬರು ಅಣ್ಣ ತಮ್ಮ ಚಂದಾಗಿದ್ರೆ ಬಾಳೆ ಮಾಡ್ತಿದ್ರೆ ಏನಂತಾರ ಅವ್ರಿಗೆ? ಇಬ್ಬರು ಅಣ್ಣ ತಮ್ಮ ಚೆನ್ನಾಗಿದಾರಪ್ಪ, ಅವ್ರಿಗೆ ಏನಂತಾರ? ಏ ಹಾ, ರಾಮ ಲಕ್ಷ್ಮಣ ಇದ್ದಂಗೆ ನೋಡಪ್ಪ ಅಂತ. ಆ ಮನೆಯೊಳಗೆ ರಾಮಾಯಣ ಐತೆ ಅಂತ ತಿಳ್ಕೊಬೇಕು. ಅಕಸ್ಮಾತ್ ಅಣ್ಣ ತಮ್ಮ ಆಸ್ತಿಗಾಗಿ ಜಗಳ ಮಾಡಿದ್ರೆ ಏನಂತ ತಿಳ್ಕೊಬೇಕು? ಆ ಮನೆಯೊಳಗೆ ಏನ್ ನಡ್ಯಾಕ ತಿಳ್ಕೊಬೇಕು? ಮಹಾಭಾರತ ನಡೆಯಕತ್ತ ತಿಳ್ಕೊಬೇಕು. ಆಸ್ತಿಗಾಗಿ ಅಧಿಕಾರಕ್ಕಾಗಿ ಜಗಳ ಸ್ಟಾರ್ಟ್ ಆದ್ರೆ ಆ ಮನೆಯೊಳಗೆ ಏನ್ ನಡೆಯಕತ್ತ ತಿಳ್ಕೊಬೇಕು ನೀವೆಲ್ಲ? ಮಹಾಭಾರತ ಪ್ರಾರಂಭ ಆಗೈತೆ ತಿಳ್ಕೊಬೇಕು. ಒಂದ್ ವೇಳೆ ಇಬ್ರು ಅಣ್ಣ ತಮ್ಮ ಚೆನ್ನಾಗಿದ್ರೆ ಆ ಮನೆಯೊಳಗೆ ರಾಮಾಯಣ ನೆಲೆಸಿದೆ ಅಂತ ತಿಳ್ಕೊಬೇಕು. ಇಡೀ ಭಾರತೀಯ ಸಂಸ್ಕೃತಿಯ ನಮ್ಮೆಲ್ಲ ಮಾನವ ಸಂಬಂಧಗಳನ್ನ ಗಟ್ಟಿಗೊಳಿಸಿರ್ತಕ್ಕಂಥವ್ರು ಯಾರಪ್ಪ ಅಂದ್ರೆ ಅದು ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರು. ಇವತ್ತು ನಾವೆಲ್ಲ ಆಧುನಿಕ ಜಗತ್ತಿನಲ್ಲಿ ಜೀವನ ಮಾಡಕತ್ತೀವಿ. ಈ ಆಧುನಿಕ ಜಗತ್ತಂದ್ರೆ ಒಂದು ರೀತಿ ಅವಸರದ ಜಗತ್ತು. ನಮ್ಮ ಕೈ ಒಳಗೆ ಒಂದು ಮೊಬೈಲ್ ಇದ್ರೆ ನಮ್ಗೆ ಯಾರೂ ಬೇಡ, ಹೌದಲ್ಲ? ಹೌದಲ್ರಮ್ಮ? ಸಂಜೆ ಆಗ್ತಿದ್ದಂಗೆನೆ ನಾವು ಧಾರಾವಾಹಿಗಳಿದ್ರೆ ಯಾರ್ಯಾರು ಬೇಡ. ಅತ್ತೆ ಮಾವ ರೊಟ್ಟಿ ಕೊಡು ಅಂತಂದ್ರೂ ಏ ನಡಿ ನೋಡೋಣ ಧಾರಾವಾಹಿ ನಡೀಲಿ ಅಂತಾರೆ. ಇನ್ನು ಮೊಬೈಲ್ ಇದ್ರಂತೂ ಮುಗ್ದ ಹೋಯ್ತು. ಮೊಬೈಲ್ ಇದ್ದು ಬಿಟ್ರೆ ನಮ್ಗೆ ಯಾವ ಸಂಬಂಧಗಳು ಇವತ್ತು ಹಾಳಾಗ್ತಾ ಇದ್ದಾವೆ. ಬಹುತೇಕ ಭಾರತೀಯ ಸಂಬಂಧಗಳು ಗಟ್ಟಿಯಾಗಿರ್ಬೇಕು ಅಂತೇಳಿ ರಾಮಾಯಣ ಮಹಾಕಾವ್ಯದ ಮೂಲಕವಾಗಿ ಇಡೀ ಜಗತ್ತಿಗೆ ಸಂದೇಶವನ್ನು ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿ ಅವರು. ರಾಮನ ತಂದೆ ಯಾರು? ಏ ಮಾತಾಡ್ಬಿಡ್ರೆ. ಕೌಶಲ್ಯ, ಕರೆಕ್ಟ್. ಲಕ್ಷ್ಮಣ ತಾಯಿ ಹೆಸರು? ಲಕ್ಷ್ಮಣ ತಾಯಿ ಹೆಸರು ಅಲ್ಲ, ಸುಮಿತ್ರೆ, ಕರೆಕ್ಟ್. ಭರತ ಮತ್ತು ಶತ್ರುಘ್ನ ತಾಯಿ ಹೆಸರು? ಕೈಕೆ, ಕರೆಕ್ಟ್. ದಶರಥ ಮಹಾರಾಜನ ಎಷ್ಟು ಜನ ಹೇಳ್ರಿ ಹೇಳ್ರಿ? 3 ಜನ. 4 ಜನ ಯಾರಪ್ಪ ಇನ್ನೊಬ್ಬ? ಈಗ ಇಲ್ಲಿ ಮದುವೆ ಆದವ್ರು ಅದೇನು ನಿಮ್ಮ ಗಂಡ್ಮಕ್ಳು? ನಿಮಗೆಲ್ಲ ಎಷ್ಟು ಜನ ಅದಾರಪ್ಪ? ಎಷ್ಟು ಜನ ಅದಾರ? ಒಬ್ಬರೇ, ಹೌದಲ್ಲ? ಮತ್ತು ನಿಮ್ಗೆಲ್ಲ ಒಬ್ಬರೇ ಯಾಕಂತ ಹೇಳ್ತೀನಿ ಆಮೇಲೆ. ನಿಮಗೆಲ್ಲ ಒಬ್ಬರೇ ಅಂತ ಯಾಕೆ ಹೇಳ್ತೀನಿ? ಅವನು ರಾಜ, ರಾಜನಾಗಿರ್ತಕ್ಕಂಥವನು ತನ್ನ ಪಟ್ಟದರ್ಶಿಯ ಜೊತೆಗೆ ಅನೇಕ ಉಪಪತ್ನಿಯರು ಹೊಂದ್ತಾ ಇದ್ರು. ಆ ರಾಮ ಯಾರಿಲ್ಲಿ? ರಾಮ ಯಾರು? ರಾಮನು ರಾಜನೇ, ದಶರಥ ಮಹಾರಾಜನ ಮಗ ತಾನೆ, ಅವನು ಕೂಡ ರಾಜನೇ. ಆದರೆ ತನ್ನ ಹೆಂಡತಿಯಾಗಿರ್ತಕ್ಕಂಥ ಸೀತೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಪರಸ್ಪರನನ್ನ ಮಹಾದೇವಿ ಅಂತ ಕರೆದ. ಅದಕ್ಕೆ ರಾಮನಿಗೆ ಈ ದೇಶದಲ್ಲಿ ಮರ್ಯಾದ ಪುರುಷೋತ್ತಮ ಅಂತ ಕರೀತಾರೆ. ಮರ್ಯಾದ ಪುರುಷ. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಮ್ಮ ಭಾರತೀಯ ವೈವಾಹಿಕ ಕಾಯ್ದೆ, ನಿಮ್ಮ ಮ್ಯಾರೇಜ್ ಆಕ್ಟ್ ಏನು ಹೇಳ್ತದಪ್ಪ? ನಿಮ್ಮ ಮ್ಯಾರೇಜ್ ಆಕ್ಟ್ ಏನು ಹೇಳ್ತದೆ? ನೀವು ಯಾರು ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಕೊಂಡು ಮನೆಗೆ ಕರ್ಕೊಂಡ್ ಬಂದಿರಲ್ಲ, ಅವಳಿಗೆ ನಿಮ್ಮ ಆಸ್ತಿಯಲ್ಲಿ ಹಕ್ಕುದಾರಲ್ಲ, ಹೌದಲ್ಲ? ನಿಮ್ಮ ಆಸ್ತಿಗೆ ಹಕ್ಕುದಾರಲ್ಲ ಯಾರು? ನಾಮಿನಿ ಯಾರಪ್ಪ? ಮದುವೆ ಆದ್ರೆ ಹೇಳ್ರಪ್ಪ, ನಿಮ್ಮ ಹೆಂಡತಿನೇ. ನೀವು ಎಂಥ ಶ್ರೀಮಂತರ ಇರ್ರಿ, ಎಂಥ ದೊಡ್ಡ ಅಧಿಕಾರಿನೇ ಇರ್ರಿ, ನೀವೇನಾದ್ರು ಬೇರೆ ಆಲೋಚನೆ ಮಾಡಿದ್ರೆ ಸಮಾಜದಲ್ಲಿ ಕೂಡ ಅದಕ್ಕೆ ಮಾನ್ಯತೆ ಇಲ್ಲ, ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ, ಆಯ್ತಾ? ಇಲ್ಲ. ಅಂದ್ರೆ ಮಹರ್ಷಿ ವಾಲ್ಮೀಕಿಯವರು ಇಡೀ ಜಗತ್ತಿಗೆ ರಾಮನ ಮೂಲಕವಾಗಿ ಒಂದು ಸಂದೇಶವನ್ನು ಕೊಟ್ಟರು. ರಾಮ ಏಕಪತ್ನಿ ವ್ರತಸ್ಥ. ಅಕಸ್ಮಾತ್ ರಾಮ ನಮ್ಮಪ್ಪ ಮೂರು ಜನ ಮದುವೆ ಆಗ್ಯಾನ, ಇವನು ಆರು ಜನ ಮದುವೆ ಆಗಿದ್ರೆ ಇವನು ಯಾರು ಕೇಳ್ತಿರಲಿಲ್ಲ. ಯಾರು ಕೇಳ್ತಿದ್ರೆ ನೀವು? ಯಾರು ಪ್ರಶ್ನೆ ಮಾಡ್ತಿರಲಿಲ್ಲ. ಆದ್ರೆ ಮಹರ್ಷಿ ವಾಲ್ಮೀಕಿಯವರು ಇಡೀ ಜಗತ್ತಿಗೆ ಒಂದು ಸಂದೇಶ ಕೊಡಬೇಕಾಯ್ತು. ರಾಮ ಏಕಪತ್ನಿ ವ್ರತಸ್ಥ. ರಾಮನ ಮೂಲಕ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಟ್ಟರು. ರಾಮ ಇಡೀ ಮರ್ಯಾದ ಪುರುಷೋತ್ತಮ ಅಂತ. ಅದನ್ನೇ ಮಹರ್ಷಿ ವಾಲ್ಮೀಕಿಯವರು ರಾಮಾಯಣ ಮಹಾ ಅಂಬೇಡ್ಕರ್ ಅವರು ಭಾರತೀಯ ವೈವಾಹಿಕ ಕಾಯ್ದೆಯಲ್ಲಿ ಒಬ್ಬ ಪುರುಷನಿಗೆ ಒಬ್ಬ ಮಹಿಳೆ ಅಂತೇಳಿ ಆ ರಾಮಾಯಣದ ಆದರ್ಶವನ್ನು ಇಡೀ ಜಗತ್ತಿಗೆ ಕೊಟ್ಟರು. ಒಂದು ಕಾನೂನು ಮಾಡಿದ್ರು, ಆಕ್ಟ್ ಮಾಡಿದ್ರು. ಇಂಥ ನೂರಾರು ಆದರ್ಶಗಳನ್ನು ಕೊಟ್ಟವರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಅಂತ ಪುಣ್ಯಾತ್ಮನ ನೂತನ ದೇವಸ್ಥಾನ, ಹಾಗೆ ಮೂರ್ತಿ ಪ್ರತಿಷ್ಠಾಪನೆ, ಹಾಗೆ ಸ್ಥಿರಬಿಂಬ ಈ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ನೀವೆಲ್ಲ ಸಾಕ್ಷೀಕರಿಸಿದ್ರಿ. ವಿಶೇಷವಾಗಿ ನಮ್ಮ ಮುರಳಿಯವರು ಮತ್ತು ನಮ್ಮ ನಿಮ್ಮ ಹೆಸರು ಮೋಹನ್ ಅವರು ಹೇಳಿದಾಗೆ ಈ ಒಂದು ಕಾರ್ಯಕ್ಕೆ ಯಾರೆಲ್ಲ ಪ್ರತ್ಯಕ್ಷವಾಗಿ ಅಪ್ರತ್ಯಕ್ಷವಾಗಿ ಸಹಾಯ ಮಾಡಿದಿರಿ, ಸಹಕಾರ ನೀಡಿದಿರಿ, ಅವ್ರಿಗೆಲ್ಲ ಒಂದು ಜೋರಾದ ಚಪ್ಪಾಳೆ ತಟ್ಟಿ ನಾವು ಅಭಿನಂದಿಸ್ತೇವೆ. ಬಹುತೇಕ ನಿಮ್ಮ ಚಿಂತಾಮಣಿ ತಾಲೂಕು ಬಾರ್ಡರ್ ಊರು ಯಾವುದು? ತಿನಿಕಲ್ಲು. ಅಲ್ಲಿಂದನೇ ನೀವೆಲ್ಲ ಗಾಡಿ ಒಳಗೆ ಎಲ್ಲರೂ ಕೂಡ ಗಾಡಿಯನ್ನು ಮೆರವಣಿಗೆ ಮಾಡಿಕೊಂಡು ಮಹರ್ಷಿ ವಾಲ್ಮೀಕಿ ಸರ್ಕಲ್ನಲ್ಲಿ ನಾವೆಲ್ಲ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಈ ಓಣಿ, ಇದು ಯಾವ ಓಣಿದು? ನಾಗನಾಥೇಶ್ವರ ದೇವಸ್ಥಾನದ ಹಿಂಭಾಗ ನಿಮ್ಮ ಪ್ರಮುಖ ಏನು ಮಹಾದ್ವಾರ ಇದೆಯಲ್ಲ, ಅಲ್ಲಿಂದ ನಮ್ಮೆಲ್ಲ ತಾಯಂದರು ನೀವೆಲ್ಲ ಕಳಸ ಕಳಸ ಅಂತ ಕಳಸ ಎಲ್ಲ ಹೊತ್ಕೊಂಡಿದ್ದಾರೆ, ಕುಂಭ ಹೊತ್ಕೊಂಡಿದ್ದಾರೆ. ಕಳಸ ಅಂದ್ರೆ ನೀವು ಆರತಿ ಅಂತ, ಆರತಿ ಎತ್ತಕ್ಕೆ ಅದು ಕಳಸ ಅಂತ ಹೇಳ್ತಾರೆ. ಕುಂಭವನ್ನು ತೆಗೆದು, ಪೂರ್ಣ ಕುಂಭವನ್ನು ತೆಗೆದುಕೊಂಡು ಈ ದೇವಸ್ಥಾನದವರೆಗೆ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆಯಲ್ಲಿ ಬಂದಿರತಕ್ಕಂಥ ಎಲ್ಲ ತಾಯಂದರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದಿಸ್ತೇನೆ. ವಿಶೇಷವಾಗಿ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಅಭಿವಂದಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಿಡ್ಲಘಟ್ಟ ತಾಲೂಕಿನ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಚಂದ್ರಪ್ಪ ಬಂದಾರೆ, ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ತಟ್ಟಿ ಅಭಿನಂದಿಸ್ತೇನೆ. ಇನ್ನು ಬೇರೆ ತಾಲೂಕಿನ ಯಾರು ಬಂದಾರೆ? ಹಾಗೆಯೇ ನಮ್ಮ ಕೋಲಾರ, ಅಖಂಡ ಕೋಲಾರ ಜಿಲ್ಲೆ, ಹಾಗೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನನ್ನ ಸಮಾಜದ ಎಲ್ಲ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಮುಖಂಡರು ಬಹಳ ಜನ ಇಲ್ಲೆಲ್ಲ ಇದೆ. ಸ್ಥಾಪನಾ ಕಾರ್ಯಕ್ರಮಕ್ಕೆ ನನ್ನ ಸಮಾಜದ ಈ ತಾಲೂಕಿನ ಮತ್ತು ಈ ಜಿಲ್ಲೆಯ ಎಲ್ಲ ಮುಖಂಡರು ಬಂದಿದ್ದಾರೆ. ಆ ಎಲ್ಲ ಮಹನೀಯರಿಗೆ ಒಂದು ಜೋರಾದ ಚಪ್ಪಾಳೆ ತಟ್ಟಿ ನಾವು ಅಭಿನಂದಿಸ್ತೇನೆ. ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ದಾರೆ ಅವರೆಲ್ಲ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ ಇದೆ. ಆ ಸನ್ಮಾನ ಕಾರ್ಯಕ್ರಮ ಆದಮೇಲೆ ಈ ಕಾರ್ಯಕ್ರಮ ಮುಕ್ತಾಯಗೊಳ್ತದೆ. ಇಲ್ಲಿವರೆಗೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ.